ಸರಿ ಸರ್, ಕಾಂಗ್ರೆಸ್ನವ್ರು ನಾಟಕ ಮಾಡ್ತಾ ಇದ್ದಾರೆ, ಅವ್ರ ಕೈಲಿ ಆಗಲ್ಲ ಮೇಕೆದಾಟು ಮಾಡಕ್ಕೆ, ಸೆಂಟ್ರಲ್ನವ್ರ ಕೈಲಿ ಆಗುತ್ತಲ್ಲ.
ಒಂದು
ನೀವು ಯಾಕೆ ಸರ್ ಇದು ಇದ್ರ ಬಗ್ಗೆ ಉತ್ಸಾಹ ತೋರಿಸ್ತಾ ಇಲ್ಲ, ಕಣ್ಣು ಅಂದ್ರೆ ದೃಷ್ಟಿ ಆಗ್ತಾ ಇಲ್ಲ, ಹೇಳ್ಬಿಡಿ ನನಗೆ.
ನಿಮ್ಗೆ ಅಲೋ ಮಾಡ್ಬೇಕು ನೀವು. ನೋಡಿ, ಇಡೀ ದೇಶದ ಹಿತಕ್ಕೆ ಅನುಗುಣವಾಗಿ ಎಲ್ಲ ಈ ತರ ನದಿ ಜೋಡಣೆ ಅಗತ್ಯವಾಗಿರ್ತಕ್ಕಂಥದ್ದು ಮಾಡ್ತೇವೆ.
ಹ್ಮ್
ದೇಶಕ್ಕೆ ಸಂಕಟ ಬಂದಂತ ಸಂದರ್ಭದಲ್ಲಿ ನಾವೇನು ಈಗ ಮೊನ್ನೆ ಸಿಂಧೂರ ಆಪರೇಷನ್ ಒಳಗಡೆ ನಾವು ನಮ್ಮ ನದಿಯನ್ನ ಜೋಡಣೆ ಮಾಡಿದ್ವಿ, ತೆಗೆದ್ವಿ, ನಾವು ನಿಲ್ಸಿದ್ವಿ ನಮ್ ದೇಶದ ಹಿತಕ್ಕಲ್ವಾ.
ಹ್ಮ್ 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 ಹ್ಮ್
ಹಾಗೆ ಇವತ್ತು ಅಗತ್ಯ ಇದ್ದಾಗ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ದು ಸ್ಪಷ್ಟ ನಿಲುವಿದೆ.
ಏನು
ನಾವು ಈ ನದಿ ಅಂತ ಅಟಲ್ ಬಿಹಾರಿ ವಾಜಪೇಯಿ ಕಾಲದಿಂದ ನಾವು ಪ್ರಾರಂಭ ಮಾಡದಂತವ್ರು. ಇವರು ಗಂಗಾ ಕಾವೇರಿ ಅಂತೇಳಿ ಬುಡಂಗಿ ಬಿಟ್ಕೊಂಡು ಸುಳ್ಳು ಹೇಳ್ಕೊಂಡು ಐವತ್ತು ವರ್ಷ ಈ ದೇಶದೊಳಗಡೆ ಕಾಂಗ್ರೆಸ್ನವರು ಮೆರೆದ್ರು.
ಸರ್, ನನಗೆ ನಿಮ್ಮ ಬದ್ಧತೆ ಏನು, ಕೇಂದ್ರದ ಬದ್ಧತೆ ಏನು ರಾಜ್ಯದಲ್ಲಿರೋ ನೀರಿನ ಸಂಕಷ್ಟ ಬಗೆಹರಿಸಕ್ಕೆ, ಮೇಕೆದಾಟು ವಿಚಾರಕ್ಕೆ ಅಂತ ಗೊತ್ತಾಗ್ಲಿಲ್ಲ.
ಯಾವ್ದಾದ್ರೂ ಕಾಂಗ್ರೆಸ್
ನೀವು ಹೇಳಿದ್ರಿ ಆಪರೇಷನ್ ಸಿಂಧೂರ, ನದಿ ನೀರು ನಿಲ್ಸಿದ್ವು ಪಾಕಿಸ್ತಾನಕ್ಕೆ, ಅದೆಲ್ಲವೂ ಸರಿ.
ಇದೆ
ನಮ್ಮ ದೇಶದ ಒಳಗಿಂದ ಮಾತಾಡೋಣ ಸರ್, ಯಾಕೆ ಇದ್ರ ಬಗ್ಗೆ ಒಂದ್ ಒಂದು ಧ್ವನಿ ಎತ್ತುತ್ತಾ ಇಲ್ವಲ್ಲ ನೀವು ಅಂತ.
ನಾಲ್ಕೂವರೆ ಟಿ ಎಂ ಸಿ ಕುಡಿಯೋ ನೀರಿಂದ ಏನು ಕಬ್ ಬೆಂಗಳೂರು ಬರ ಬರಬೇಕಾಗಿರೋದು, ಅದಕ್ಕೆ ಕೇಂದ್ರ ಸರ್ಕಾರ ಬಿಜೆಪಿ ಹಂಡ್ರೆಡ್ ಪರ್ಸೆಂಟ್ ಬದ್ಧತೆ ಇದೆ.
ಹ್ಮ್ ಹ್ಮ್ ಹ್ಮ್
ಎರಡನೇ ಮಾತೇ ಇಲ್ಲ ಇದ್ರ ಪ್ರಶ್ನೆನೇ. ಕುಡಿಯೋ ನೀರಿನ ವಿಚಾರ ಬಂದಂತ ಸಂದರ್ಭದಲ್ಲಿ ಎಲ್ಲ ನಾವು ಗಡಿಗಳನ್ನ ದಾಟಿ ಮನುಷ್ಯನ ಏನು ಪ್ರಾಮುಖ್ಯತೆ ಇದೆ ಅದಕ್ಕೆ ಆದ್ಯತೆ ಕೊಡ್ತಕ್ಕಂಥ, ನಾವು ಅದಕ್ಕೋಸ್ಕರ ಜಲ್ ಜೀವನ್ ಮಿಷನ್ ಪ್ರಾರಂಭ ಮಾಡದಂಥದ್ದು.
ಹ್ಮ್
ನಾವು ಮನೆ ಮನೆಗೆ ನಲ್ಲಿಗಳ ನೀರು.
ಓಕೆ ಓಕೆ ಇರಿ, ಒಂದ್ ಪ್ರಶ್ನೆ ಇದೆಯಂತೆ ನಿಮ್ಗೆ, ಒಂದ್ ನಿಮಿಷ ಒಂದು ನಿಮಿಷ. ಎಸ್ ನಟರಾಜ್ ಗೌಡ್ರೆ.
ಈಗ ಇದು ಮೋದಿ ತ್ರೀ ಪಾಯಿಂಟ್ ಓ.
ಹ್ಮ್
ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಫಸ್ಟು ಡಿ ಪಿ ಆರ್ ಕೊಟ್ಟದ್ದು ನಾವು.
ಹ್ಮ್
ಇಲ್ಲಿವರೆಗೂ ಸುಳ್ಳು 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 ಸುಳ್ಳು
ಡಿ ಪಿ ಆರ್ ಕೊಟ್ಟಿಲ್ಲ ಕೇಂದ್ರಕ್ಕೆ ಅಂತ ಮಹೇಶ್ ಗೌಡ್ರು ಹೇಳ್ತಾರೆ.
ಪಕ್ಕಾ ಸುಳ್ಳು.
ಸುಳ್ಳು ಸುಳ್ಳು
ಯಡಿಯೂರಪ್ಪ ಅವ್ರು
ಡಿ ಪಿ ಆರ್ ಪ್ರೊಡ್ಯೂಸ್
ಸುಳ್ಳು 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 ಸುಳ್ಳು.
ಕೊಟ್ರು, ಕುಮಾರಸ್ವಾಮಿ ಅವ್ರು ಕೊಟ್ರು,
ಮಾಡ್ಲಿ, ಡಿ ಪಿ ಆರ್ ಪ್ರೊಡ್ಯೂಸ್ ಮಾಡ್ಲಿ
ಈಗ ಇಲ್ಲ, ಒಂದು
ಇವ್ರ ಯೋಗ್ಯತೆ
ನಟರಾಜ್
ನಿಮಿಷ ಒಂದು ನಿಮಿಷ.
ಡಿ ಪಿ ಆರ್
ಮಾಡ್ಲಿ,
ಈಗ ಆಯ್ತು,
ಕೊಡ್ಲಿಲ್ಲ
ಡಿ ಪಿ ಆರ್ ಪ್ರೊಡ್ಯೂಸ್
ಕಿರ್ಚಾಡ್ಬಾರ್ದು ಕಿರ್ಚಾಡ್ಬಾರ್ದು
ಕಾಂಗ್ರೆಸ್ನವರು.
ಮಾಡಿ.
ಕಿರ್ಚಾಡ್ಬಾರ್ದು ಕಿರ್ಚಾಡ್ಬಾರ್ದು ಕಿರ್ಚಾಡ್ಬಾರ್ದು.
No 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 D P R ಸುಳ್ಳ ಕೇಳ್ತೀರಾ?
ನಾನು ಅದು ಸುಳ್ಳು.
ಸಿದ್ದರಾಮಯ್ಯ ಒಪ್ಕೊಂಡವ್ರೆ ಯಾರು ಯಾವಾಗ ಡಿ ಪಿ ಆರ್ ಯಾರು ಕೊಟ್ಟಿದ್ದಾರೆ ಅಂತ ಕಳಿಸಿ ತೋರಿಸಿ.
ಕೇಳಿ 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 ನೋಡಿ, ಎಂ ಬಿ ಪಾಟೀಲ್ ಅವರು ನಾನು ಹೇಳ್ತಾ ಇಲ್ಲ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಫಸ್ಟ್ ಡಿ ಪಿ ಆರ್ ಕೊಟ್ಟಿದ್ದಾರೆ.
ಹ್ಮ್
ಎರಡನೇ ಡಿ ಪಿ ಆರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ, ಒಂಬತ್ತು ಸಾವಿರ ಕೋಟಿ ರೂಪಾಯಿಗೆ ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ಗೊತ್ತಿಲ್ಲದವರು ಗೊತ್ತಿಲ್ಲದ ಸುಮ್ಮನಾಗ್ಬಿಡಿ. ಆಮೇಲೆ ನಾವು ಇಲ್ಲಿ ಸುಳ್ಳು ಹೇಳಕ್ಕೆ ಬಂದು ಕೂತಿಲ್ಲ, ಆಯಿತಾ?
ಹ್ಮ್ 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 ಸರಿ ಆಯ್ತು ಹೇಳಿ.
ಕಿರ್ಚಾಡೋದೆಲ್ಲ ಪ್ರಯೋಜನ ಇಲ್ಲ. ನಾನು ಸತ್ಯ ಹೇಳ್ತಾ ಇದ್ದೀನಿ. ಆಮೇಲೆ ನಾವು ಸುಳ್ಳು ಹೇಳಕ್ಕೆ ಬರೋದಿಲ್ಲ ನಾವು, ಆಯಿತಾ? ಒಂದು. ಎರಡನೇದು ತ್ರೀ ಪಾಯಿಂಟ್ ಓ ಮೋದಿ.
ಹ್ಮ್
ನಾನು ಇಷ್ಟೇ ಹೇಳ್ತಾ ಇರ್ತಕ್ಕಂಥದ್ದು, ನಾವು ಕೇಳಿಲ್ವಾ ಕೇಂದ್ರ ಸರ್ಕಾರಕ್ಕೆ ಹೋಗಿ ಕೇಳಿದ್ದೀವಿ. ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ಬಾರಿ ಸರ್ಕಾರ ಬಂದ ಮೇಲೆ, ನಮ್ಮ ಸರ್ಕಾರ ಬಂದ ಮೇಲೆ ಕೇಂದ್ರ ಸಚಿವರನ್ನು ಎರಡು ಬಾರಿ ಕೇಳಿದ್ದಾರೆ, ಎರಡು ಬಾರಿ ಮನವಿ ಮಾಡಿದ್ದಾರೆ, ಪತ್ರಗಳು ಬರ್ತಿದ್ದಾರೆ, ನಮಗಿದು ಅನುಮತಿ ಕೊಡಿ ಅಂತ.
ಹ್ಮ್
ಸಿ, ಅವರು ಕೊಡ್ತೀವಿ ಅಂತ ಹೇಳ್ಬೇಕು, ಕೊಡಲ್ಲ ಅಂತ ಹೇಳ್ಬೇಕು, ಇಲ್ಲ ಕರೆದು ಸಭೆ ಮಾಡ್ತೀನಿ ಅಂತ ಹೇಳ್ಬೇಕು.
ಹ್ಮ್
ಏನಾದ್ರು ಮಾಡಿದಾರಾ?
ಹ್ಮ್
ಕಾವೇರಿ ಪ್ರಾಧಿಕಾರಕ್ಕೆ ಮುಖ್ಯಸ್ಥರು ಯಾರು? ನರೇಂದ್ರ ಮೋದಿಯವರು, ಪ್ರಧಾನಮಂತ್ರಿಗಳು. ಮೂರು ರಾಜ್ಯಗಳ, ಕೇರಳ, ತಮಿಳುನಾಡು, ಕರ್ನಾಟಕ, ಮೂರು ರಾಜ್ಯಗಳು ಈ ಪ್ರಾಧಿಕಾರದ ಬರುತ್ತಲ್ಲ, ಇದು ದೊಡ್ಡ ವಿಶಾಲವಾದದ್ದು.
ಕರ್ನಾಟಕ
ನಾವು ನಿರ್ವಹಣಾ ಮಂಡಳಿ, ನಿರ್ವಹಣಾ ಪ್ರಾಧಿಕಾರ ಬೇರೆ. ಸೊ ಇದು ಮುಂಚೆಯಿಂದನೂ ಹಂಗಿದೆ.
ಹ್ಮ್ ಹ್ಮ್
ಎರಡು ಸಾವಿರದ ಹನ್ನೆರಡರಲ್ಲಿ ಒಂದೇ ಒಂದು ಪ್ರಶ್ನೆ, ಎರಡು ಸಾವಿರದ ಹನ್ನೆರಡರಲ್ಲಿ ಜಯಲಲಿತಾ ಅವರು ಅಲ್ಲಿ ತಮಿಳುನಾಡು ಮುಖ್ಯಮಂತ್ರಿ, ಕರ್ನಾಟಕದಲ್ಲಿ ಜಗದೀಶ್ ಶೆಟ್ಟರು.
ಹ್ಮ್
ಎರಡು ಕಡೆ ಬೆಂಕಿ ಹತ್ಕೊಂಡ್ಬಿಡ್ತು, ನೀರಿಲ್ಲ, ಹಂಡ್ರೆಡ್ ಟಿ ಎಮ್ ಸಿ ನೀರು ಬಿಟ್ಟಿಲ್ಲ ನಾವು, ಎರಡು ಕಡೆ ಬೆಂಕಿ ಹತ್ಕೊಂಡ್ಬಿಡ್ತು. ಅವಾಗ ಯಾರು ಪ್ರಧಾನಮಂತ್ರಿ? ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಅವರು ಇಬ್ಬರನ್ನೂ ಮೀಟಿಂಗ್ ಕರೆದ್ರು. ನೀವು ಇಬ್ಬರು ಕನ್ವಿನ್ಸ್ ಮಾಡ್ಕೊಳ್ಳಿ ತಿಳಿಲ್ಲ, ಇಬ್ಬರನ್ನೂ ಮೀಟಿಂಗ್ ಕರೆದ್ರು, ಇಬ್ರಿಗೂ ಕಾಂಪನ್ಸೇಷನ್ ಮಾಡಿ ನಾವು ವಿಶೇಷ ಪ್ಯಾಕೇಜ್ ಕೂಡ ಕೊಡ್ತೀನಿ ನಾನು, ನೀವು ಜಗಳ ಆಡಬೇಡಿ ಅಂತೇಳಿ ಇಬ್ರಿಗೂ ಸಂಧಾನ ಮಾಡಿದ್ರು. ಅದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು.
ಹ್ಮ್ ಹ್ಮ್
ನೀವು ಅದು ಇಷ್ಟು ವರ್ಷಗಳಿಂದ ನಾವು ಮೇಕೆದಾಟಿಗೆ ಅನುಮತಿ ಕೊಡಿ ಅಂತ ಕೇಳ್ತಾ ಇದ್ದೀವಿ, ಭದ್ರಾ ಮೇಲ್ದಂಡೆ ಯೋಜನೆಗೆ ಹಣವನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ, ಆಮೇಲೆ ಕಳಸಾ ಬಂಡೂರಿಗೆ ನೀವು ಅನುಮತಿಯನ್ನು ಕೋರ್ಟ್ ಕೊಟ್ಟರು ಕೂಡ ನೀವಿನ್ನೂ ಅನುಮತಿ ಕೊಟ್ಟಿಲ್ಲ. ಸಿ ಈ ಥರ ಯಾಕೆ ತಾರತಮ್ಯ ರಾಜ್ಯಗಳ ಮೇಲೆ? ನಾನು ಕೇವಲ ಇಲ್ಲಿನ ಮಂತ್ರಿಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಕೇಂದ್ರ ಮಂತ್ರಿಗಳು, ಕೇಂದ್ರ ಸರ್ಕಾರವೇ ರಾಜ್ಯಗಳ ಮೇಲೆ ಮಲತಾಯಿ ಧೋರಣೆಯನ್ನು ತಾತ್ಸಾರವನ್ನು ಮಾಡ್ತಾ ಇದೆ.
ನೀವು ಅಲಯನ್ಸ್ ಇದಿರಲ್ಲ, ಫ್ರೆಂಡ್ಸ್ ಇದಿರಲ್ಲ, ಅಟ್ಲೀಸ್ಟ್ ನೀವೊಂದು ಪ್ರಯತ್ನ ಪಟ್ಟಿದ್ದೀರಾ ಇಲ್ಲಿ ತನಕ ತಮಿಳ್ನಾಡವ್ರ ಹತ್ರ, ಸ್ಟಾಲಿನ್ ಅವ್ರ ಹತ್ರ ಮಾತಾಡೋದು?
ಹಂಗೆ ಮಾತಾಡ ಸಿ ಏನು ನಾನು ಹೇಳ್ದಲ್ಲ, ಇದು ನಾನು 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 ನಿಮ್ಗೆ ಏನು ಹೇಳಿದೆ, ನಾನು ಮನಮೋಹನ್ ಸಿಂಗ್ ಅವ್ರ ವಿಷಯ ಹೇಳಿದೆ.
ಅವರ ಹಿತ ಅವರಿಗೆ, ನಮ್ಮ ಹಿತ ನಮಗೆ, ಫೈನ್. ಅಟ್ಲೀಸ್ಟ್ ಒಂದು ಅಲಯನ್ಸ್ ಅಂತ ಇದೆಯಲ್ಲ.
ನಾನು ಮನ್ ನಾನು ನಾನು ಅದಕ್ಕೆ ಮನಮೋಹನ್ ಸಿಂಗ್ ಅವ್ರ ವಿಷಯ ನಾನು ಯಾಕೆ ಎತ್ತದೆ ಅಂದರೆ, ಜಯಲಲಿತಾ ಅವರು ಅಲ್ಲಿದ್ದರೂ ಕೂಡ
ಹ್ಮ್
ತಾರತಮ್ಯ
ನಮ್ಗೆ ಅವ್ರು ಅವ್ರು ಕಾಂಗ್ರೆಸ್ ಅಲಯನ್ಸ್ ಇರಲಿಲ್ಲ ಅವರು. ಏ ಒಂದು ನಿಮಿಷ ಒಂದು ನಿಮಿಷ ಮಹೇಶ್ ಅವ್ರು ಒಂದು ನಿಮಿಷ.
ಎಸ್ ಎಸ್ ಮಹೇಶ್ ಅವರೇ, ನಾನು ನಿಮ್ಗೆ ಟೈಮ್ ಕೊಡ್ತೀನಿ, ಒಂದ್ ಸೆಕೆಂಡ್.
ಅವಾಗ ಅವರು ಕಾಂಗ್ರೆಸ್ ಅಲಯನ್ಸ್ ಇರಲಿಲ್ಲ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇರಲಿಲ್ಲ, ಇಲ್ಲಿ ಬಿ ಜೆ ಪಿ ಸರ್ಕಾರ
ಹ್ಮ್
ಸರ್ಕಾರಗಳ
ಇದ್ದಿದ್ದು.
ಈಗಿದೆಯಲ್ಲ ಸರ್?
ಅಲ್ಲ, ನನಗೆ ನಾನು ನಮ್ಗೆ ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವುದೇ ಪಕ್ಷಗಳಿದ್ರು ಕೂಡ ಅಲ್ಲಿ ಎ ಡಿ ಎಂ ಕೆ, ಇಲ್ಲಿ ಬಿ ಜೆ ಪಿ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಕಾಂಗ್ರೆಸ್ ಸರ್ಕಾರ ಅವಾಗ ಮಾಡಲಿಲ್ವಾ? ಸಿ ನಾನು ಅದಕ್ಕೆ ಪಕ್ಷಗಳಲ್ಲ ಇವು ಮುಖ್ಯ, ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ಅಂತ. ಕೇಂದ್ರ ಸರ್ಕಾರದ ಹೊಣೆಗಾರಿಕೆ ಸ್ವಲ್ಪ ಇರುತ್ತೆ.
ಆಯ್ತು, ಅವರ ಹೊಣೆಗಾರಿಕೆ ಅವ್ರು ನಿಭಾಯಿಸಿಲ್ಲ.
ಆ ರೀತಿಯ ನಾವು ಮಾಡಿದ್ದೀವಿ.
ನೀವು ಒಂದು ಪ್ರಯತ್ನ, ನೀವು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಾಗ ಜನ ಕೋವಿಡ್ ಬಂದು ಸತ್ತಾಗ್ಲೂ ಕೂಡ ನಮಗೆ ನಮ್ಮ ನೀರು ನಮ್ಮ ಹೆಮ್ಮೆ ಅಂದ್ಕೊಂಡು ಹೋ ಹೋರಾಟ ಮಾಡಿದ್ರಿ, ಪಾದಯಾತ್ರೆ ಮಾಡಿದ್ರಿ.
ಕಿ ಒಂದು ಒಂದೇನಾಗುತ್ತೆ ಒಂದು ಒಂದೇನಾಗುತ್ತೆ ಹೌದು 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 ಇಲ್ಲ, ಈಗಲೂ ಅದೇ ಇದೆ.
ಆ ಬದ್ಧತೆ ಈಗೆಲ್ಲೋಯ್ತು ಸರ್?
ನಾನು ಅದೇ ಹೇಳ್ತಾ ಇಲ್ಲ.
ಜನರಿಗೆ ಮಂಕು ಬುತ್ತಿ ಹರ್ಚೋದಾದ್ರಲ್ಲ.
ಈಗ ನಾವೇ ಇಲ್ಲ ಇಲ್ಲ ಒಂದೇನು ಗೊತ್ತಾ, ನಾವು ಕೇಂದ್ರ ಸರ್ಕಾರವನ್ನು ನೀವು ನಮಗೆ ಸ್ವಲ್ಪ ಹಣ ಕೊಡಿ, ಇದರೊಳಗೆ ಈ ವಿಶೇಷವಾಗಿ ಹಣ ಕೊಡಿ, ಅದಕ್ಕಿಲ್ಲ
ಹ್ಮ್ ಹ್ಮ್ ಅವ್ರು ಅವ್ರ ರಾಜಕೀಯ ಲಾಭ ನೋಡ್ತಾರೆ, ನೀವು ನಿಮ್ ರಾಜಕೀಯ ಲಾಭ ನೋಡ್ತಾ ಇದ್ದೀರಿ.
ರಾಜಕೀಯ. ನಾನು ಬನ್ನಿ, ನೀವೇ ಬನ್ನಿ, ನಾನು ಹೇಳ್ತಿಲ್ಲ, ನೀವೇ ಬನ್ನಿ, ನೀವೇ ಶಂಕುಸ್ಥಾಪನೆ ಮಾಡಿ ನಿಮಗೆ.
ಹ್ಮ್ ಅವ್ರು ಹೇಳಿದ್ರಲ್ಲ, ನಿಮ್ ಗಾಂಧಿ ಕುಟುಂಬದವ್ರನ್ನ ಕರ್ಕೊಂಡೋಗಿ ಒಂದ್ ಸಭೆ ಮಾಡಿ ಅಂತ, ಯಾಕೆ ಮಾಡಲ್ಲ?
ಈಗ ಒಂದು ನೋಡಿ, ಇದು ಪಕ್ಷ ರಾಜಕಾರಣದ ವಿಷಯಗಳಲ್ಲ, ಇದು ಇದು ಸರ್ಕಾರ ಸರ್ಕಾರಗಳ ವಿಷಯ.
ನಿಮ್ಮ ಅಲಯನ್ಸ್ ಎಲ್ಲ ಸೇರ್ಕೊಂಡಿದ್ರಲ್ಲ ಅವ್ರೀಗ. ಹ್ಮ್ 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 ಹ್ಮ್
ಪಕ್ಷ ರಾಜಕಾರಣ ವಿಷಯ ಮಾಡ್ತಾ ಮಾತಾಡೋಣ, ಸರ್ಕಾರ ಸರ್ಕಾರಗಳ ವಿಷಯ ನಾನು ನಿಮ್ಗೆ ಹೇಳಿದೆ.
ಹ್ಮ್
ಕರ್ನಾಟಕದ್ದು ತಮಿಳುನಾಡು ಮನಮೋಹನ್ ಸಿಂಗ್ ಅವರು ಹೆಂಗೆ ಸಾಲ್ವ್ ಮಾಡೋದು ಅಂತ, ಇದು ಸರ್ಕಾರಗಳ ಹೊಣೆಗಾರಿಕೆ.
ಹ್ಮ್
ನೀವು ಪಲಾಯನ ಮಾಡಿ ನೀವು ಕೈಲಾಗದವರು ಅಂತ ಹೇಳಿ ಬಿಟ್ಬಿಡಿ ನಮ್ಮ ತೆರಿಗೆ, ನಾವು ನಮ್ಮ ರಾಜ್ಯಕ್ಕೆ ನಾವು ತೆರಿಗೆಗಾಗೂ ಹೋರಾಟ ಮಾಡಿ ಜಂತರ್ ಮಂತರಲ್ಲಿ ಹೋರಾಟ ಮಾಡಬೇಕು, ರೈತರ ಹೋರಾಟಕ್ಕೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಬೇಕು.
ಹ್ಮ್
ಏನು ಈ ಹಣೆ ಬರ ಬಂದಿರತಕ್ಕಂಥದ್ದು? ಆಮೇಲೆ ಕರ್ನಾಟಕದಿಂದ ಆಯ್ಕೆಯಾಗಿದ್ದಾರಲ್ಲ ಈ ಹತ್ತೊಂಬತ್ತು ಸಂಸದರಿದ್ದಾರಲ್ಲ, ಇಂತಹ ನಿಷ್ಕ್ರಿಯ ಉಪಯೋಗ ಬಾರದ ಸಂಸದರನ್ನ ಇತಿಹಾಸದಲ್ಲೇ ಕಂಡಿಲ್ಲ.
ಹ್ಮ್ ಹ್ಮ್
ರಾಜ್ಯದ ಹಿತ ನೋಡಿ, ಸ್ವಂತ ರಾಜಕಾರಣ ಆಮೇಲೆ ಏನಾದ್ರು ಮಾಡ್ಕೊಳ್ರಿ, ರಾಜ್ಯದ ಹಿತ, ರೈತರ ಹಿತ, ಜನತೆಯ ಹಿತ ನೋಡ್ರಿ ಮೊದಲು, ರಾಜ್ಯದ ಹಿತವನ್ನು ನೋಡ್ರಿ.
ಮಾಡಕ್ಕಿಲ್ಲ. ಸಂಸದರು ಏನ್ ಮಾಡಿದ್ರು? ನಿಮ್ ಸಂಸದರು ಏನ್ ಮಾಡಿದ್ರೆ?
ಓಕೆ ಮಹೇಶ್ ಅವರೇ, ನಾನು ನಿಮ್ಮ ಹತ್ರ ಬರ್ತೀನಿ, ಒಂದು ಬ್ರೇಕ್ ತಗೊಳ್ಳೋ ಟೈಮ್ ಆಗಿದೆ.
ಅದು ಬಿಟ್ಬಿಟ್ಟು ನೀವು ನಾಟಕ ರಾಜಕಾರಣ ಮಾಡಿದ್ರೆ, ನಾನು ನನ್ನ ಸ್ನೇಹಿತರು ಹೇಳಿದಾಗ ಆ ಪಕ್ಕದವ್ರು ಹೇಳಿದಾಗ ಆ ಪದ ಉಪಯೋಗಿಸಲ್ಲ, ಬಟ್ ಅವ್ರು ಆಕ್ರೋಶದಲ್ಲಿ ಆ ಪದ ಉಪಯೋಗಿಸೋದು ದೊಂಬರಾಟ ಅಂತ. ಇವರು ಅದಕ್ಕಿಂತ ಕೆಟ್ಟ ಮಟ್ಟದ ಆಟ ಆಡ್ತಿದ್ದಾರೆ ಇವರು.
ನೀವು
ಬಿಜೆಪಿಯವರು ಇದ್ದಾರಲ್ಲ, ಬಹಳ ಕಪಟತನ ಮಾಡ್ತಾ ಇದ್ದಾರೆ, ಅಷ್ಟು ಒಳ್ಳೇದಲ್ಲ ಅದು.
ಏನೋ ಹೇಳ್ತಾ ಇದ್ದಾರೆ ಮಹೇಶ್ ಅವರು.
ಹೇಳೋದು ಹೇಳಿ ನೀವು ನೀವೇನಾದ್ರೂ ಈ ಒಂದು ಮುಕ್ಕಾಲು ವರ್ಷದಲ್ಲಿ ಮೇಕೆದಾಟು ವಿಚಾರವಾಗಿ ವಿಧಾನಸೌಧದಲ್ಲಿ ಒಂದು ದಿನ ಒಂದು ನಿಮಿಷ ಚರ್ಚೆ ಮಾಡಿದ್ದೀರಿ ಅಂದ್ರೆ ಮಾಡಿದ್ದೀರಿ
ಎಲ್ಲ ವಿಧಾನಸೌಧ ಅಲ್ಲ ರೀ ಆಗ್ಬೇಕಾದ್ರೆ ಚರ್ಚೆ, ಪ್ರಧಾನ ಅಲ್ಲಿ ಕೇಂದ್ರ ಸರ್ಕಾರದವ್ರು ಅನುಮತಿ ಕೊಡಬೇಕಾಗಿರೋದು.
ನೀವು?
ಅದು ವಿಧಾನಸೌಧ ಚರ್ಚೆ ಮಾಡೋ ವಿಷಯ ಅಲ್ಲ, ಇದು ಆಲ್ರೆಡಿ ಚರ್ಚೆ ಆಗಿದೆ, ಡಿ ಪಿ ಆರ್ ಆಗಿದೆ. ಈಗ ಬೇಕಾಗಿರೋದು ಅನುಮತಿ. ಅನುಮತಿ ಕೊಡಿಸ್ರಿ, ಅನುಮತಿ ಕೊಡಿಸ್ರಿ. ಯಾಕ್ರಿ ನಾಟಕಗಳು ಆಡ್ತೀರಾ ನೀವು? ರಾಜಕೀಯ ನಾಟಕ ಆಡ್ತೀರಾ? ರಾಜ್ಯದ ಹಿತ ಮುಖ್ಯ ರೀ. ನಿಮ್ಮಂತವ್ರು ಬರ್ತಾರೆ ಹೋಗ್ತಾರೆ, ಈ ಸರ್ಕಾರಗಳು ಬರ್ತವೆ ಹೋಗ್ತವೆ. ಮೋದಿ ಇಲ್ಲಿಗೆ ಗುಟ್ಟ ಹೊಡ್ಕೊಂಡು ಶಾಶ್ವತ ಕೂತಿರ್ತಾರ? ಆ ಇಲ್ಲ ಕುಮಾರಸ್ವಾಮಿಗೆ ಶಾಶ್ವತ ಗುಟ ಹೊಡ್ಕೊಂಡು ಕೂತಿರ್ತಾರ? ಎಲ್ಲರೂ ಒಂದಿನ ನಿಷ್ಕ್ರಿಯ ನಿರ್ಗಮನ ಆಗ್ಲೇಬೇಕು ರಾಜಕಾರಣದಿಂದ. ಆದ್ರೆ ಈ ನೀವು ಮಾಡೋಗ್ತಿರಲ್ಲ ಕೆಲಸ, ನೀವು ನಾನಿವಾಗ ಯಾವಾಗ ಅನಂತಕುಮಾರ್ನ ಯಾಕೆ ನೆನ್ಸ್ಕೊಂಡೆ, ದಿವಂಗತ ಆದ್ರೂ ಯಾಕೆ ನೆನ್ಸ್ಕೊಂಡೆ, ಅವ್ರು ಬಿಜೆಪಿ ಆದ್ರೂ ಯಾಕೆ ನೆನ್ಸ್ಕೊಂಡೆ? ಯಾಕಂದ್ರೆ ಅವ್ರಿಗೆ ಬದ್ಧತೆ ಇತ್ತು ರಾಜ್ಯದ ಮೇಲೆ, ಬೆಂಗಳೂರು ಮೇಲೆ ಬದ್ಧತೆ ಇತ್ತು. ಈಗ ಬಂದಿರತಕ್ಕಂಥ ಹತ್ತೊಂಬತ್ತು ಸಂಸದರಿಗೆ ಒಬ್ರಿಗಾದ್ರೂ ಕಾಳಜಿ ಇದೆಯೇನ್ರಿ ರಾಜ್ಯದ ಬಗ್ಗೆ?
ಓಕೆ
ಒಬ್ರಿಗಾದ್ರೂ ಕಾಳಜಿ ಇದೆಯಾ? ಅವ್ರ
ಬಿಜೆಪಿ ಅವರಿಗೆ
ಓಕೆ
ಕಾಳಜಿನ ತೋರಿಸ್ಬಿಡಿ ನೀವು ಯಾವತ್ತಾದ್ರೂ. ರೈತರ ಪರವಾಗಿ ಅವ್ರೇನಾದ್ರು ಆ ಕಾಂಪನ್ಸೇಷನ್ ತಗೊಳಕ್ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಯ್ತು, ಜಂತರ್ ಮಂತರಲ್ಲಿ ಪ್ರೊಟೆಸ್ಟ್ ಕುತ್ಕೋಬೇಕಾಯ್ತು ಇಡೀ ಮುಖ್ಯಮಂತ್ರಿ ಆದಿಯಾಗಿ.
ಬಿಜೆಪಿ ಅವರಿಗೆ ಯಾವ ಇರತ್ತೆ ನಿಮ್ಮ ಅನಂತಕುಮಾರ್ಗೆ
ನಾಚಿಕೆ ಆಗಲ್ಲ? ಒಂದು ರಾಜ್ಯದ ಮುಖ್ಯಸ್ಥ ಹೋಗಿ ಜಂತರ್ ಮಂತರಲ್ಲಿ ಕುತ್ಕೊಂತಾರೆ. ಹತ್ತೊಂಬತ್ತು ಸಂಸದರಿದ್ದೀವಿ ನಾವು, ನಾವು ಕೇಂದ್ರ ಸರ್ಕಾರದ ಸೇತುವೆಯಾಗಿ ಅಲ್ಲಿಂದ ಏನ್ ಬರ್ಬೇಕು ಅದನ್ನ ಹಕ್ಕುಗಳು ತಗೊಂಬರೋಣ ಅನ್ನೋ ಒಂದು ಬದ್ಧತೆ ಬೇಡ ಬಿಜೆಪಿ ನಾಯಕರುಗಳಿಗೆ? ಆ ಬದ್ಧತೆ ಬೇಕು ಮಹೇಶ್.
ಅದ್ರ ಕಡೆ
ಒಂದ್ಸಲ ಅವ್ರು ಉತ್ತರ ಕೊಡ್ಲಿ ರೀ, ಉತ್ತರ ಕೊಡ್ಲಿ ಇರ್ಲಿ.
ನಾವಿರ್ತೀವಿ ಹೋಗ್ತೀವಿ.
ಓಕೆ, ಎಸ್ ಮಹೇಶ್ ಅವರೇ, ಗೋ ಅಹೆಡ್.
ಇಲ್ಲಿ ನೋಡಿ ಮಾ, ವಿಷಯ ಹೇಳ್ತೀನಿ ಕೇಳಿ. ಇವ್ರು ಏನು ಈಗ ಮಾತನಾಡಿದ್ರು ನಮ್ಮ ಸ್ನೇಹಿತರಾದಂತ ನಟರಾಜ್ ಗೌಡ್ರು, ಇದ್ರಲ್ಲಿ ಬದ್ಧತೆ ತೋರಿಸ್ಬೇಕಾಗಿರೋದು ಯಾರಮ್ಮ? ನೀವು ನನ್ನನ್ನು ಬನ್ನಿ, ನಾ ಹೇಳ್ತೀನಿ.
ನೀವು ನೋಡಿದ್ರೆ ರಾಜ್ಯದವರು ಅಂತೀರಿ, ಅವ್ರು ನೋಡಿದ್ರೆ ಕೇಂದ್ರದವರು ಅಂತಾರೆ, ಮಧ್ಯದಲ್ಲಿ ಜನ ನಾವು ನಮಗೆ ಕನ್ಫ್ಯೂಷನ್, ಏನ್ ಆಗ್ತಾ ಇದೆ, ಯಾರನ್ನ ಕೇಳ್ಬೇಕು, ಯಾರನ್ನ ನಂಬಬೇಕು?
ನೀವು ಅನುಮತಿ ಕೊಡಬೇಕಾಗಿಲ್ಲ, ನಿಮ್ ಇಷ್ಟ ಮಾಡ್ಕೊಳ್ಳಿ ಅಂತ ಬರ್ಕೊಟ್ಬಿಡಿ. ಈ ಕೇಂದ್ರ ಕೇಂದ್ರ ಸರ್ಕಾರ ಕೊಟ್ಬಿಡ್ಲಿ. ಈಗ ಕೇಂದ್ರ ಸರ್ಕಾರ ಒಂದು ಪತ್ರ ಬರ್ದ್ಬಿಡ್ಲಿ, ನಿಮ್ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ, ನಮ್ಮ ಅನುಮತಿ ನಿಮಗೆ ಬೇಕಾಗಿಲ್ಲ ಅಂತ.
ಇವ್ರು ನೋಡಿದ್ರೆ ಪಾದಯಾತ್ರೆ ಮಾಡ್ತಾರೆ, ನೀವು ನೋಡಿದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತೀರಿ. ಜನ ಏನ್ ಮಾಡ್ಬೇಕು? ಇದೆಲ್ಲ ಸುಮ್ನೆ ಜನರ ಕಣ್ಣೆದುರಿಗೆ ಕಲರ್ ಕಲರ್ ಕಾಣ್ಬೇಕು, ಮಾತಾಡ್ಬೇಕು ಅನ್ನೋ ಅಷ್ಟೇ ನಾ ಸ್ಟ್ರಾಟಜಿ. ಮೂರು ಪಕ್ಷಗಳಿಗೆ ಕೇಳ್ತಾ ಇದ್ದೀನಿ. ಒಂದು ಬ್ರೇಕ್ ತಗೊಂಡು ವಾಪಸ್ ಬೇಗ ಬರ್ತೀನಿ. ಬ್ರೇಕ್ ಆದ್ಮೇಲೆ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನೀವು ನಮ್ಗೆ ಅಧಿಕಾರಕ್ಕೆ ತಂದ್ಬಿಟ್ರೆ ಹತ್ತೇ ನಿಮಿಷ ಕೊಡ್ರಿ, ನಾಳೆನೆ ಮೇಕೆದಾಟು ಅಣೆಕಟ್ಟು ರೆಡಿ ಆಗುತ್ತೆ ಅನ್ಕೊಳ್ಳಿ ಅಂತ ಇದೇ ಕುಮಾರಸ್ವಾಮಿ ಅವ್ರು ಹೇಳಿದ್ರು. ಈಗ ಅಸೆಂಬ್ಲಿಲಿ ಅಧಿಕಾರ ಸಿಗ್ಲಿಲ್ಲ ಬಿಡಿ, ಬಟ್ ಸೆಂಟ್ರಲ್ ಅಲ್ಲಿ ನೀವು ಮಿನಿಸ್ಟರ್ ಅಲ್ವಾ ಸರ್, ಮೋದಿಗೆ ಬಹಳ ಹತ್ರದಲ್ಲೇ ಇದ್ದೀರಿ, ಈಗೇನ್ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಕೇಳ್ತಾರಲ್ವಾ?